ಗದಗ ಜಿಲ್ಲೆಯ ಲಕ್ಕುಂಡಿ ಎಂಬ ಸ್ಥಳದಲ್ಲಿ ಒಂದು ಬಡ ಕುಟುಂಬಕ್ಕೆ ಬಂಗಾರದ ನಿಧಿ ಸಿಕ್ಕಿದ್ದೇ ಸಿಕ್ಕಿದ್ದು. ಇದೀಗ ಆ ಊರು ಒಂದು ರೀತಿ ಕೆಜಿಎಫ್ ಹಾಗೆ ಬದಲಾಗಿ ಬಿಟ್ಟಿದೆ. ಭೂಮಿಯೊಳಗೆ ಯಾವುದೇ ಸಂಪನ್ಮೂಲಗಳು ಸಿಕ್ಕರೂ ಅದು ಸರ್ಕಾರಕ್ಕೆ ಎಂಬಂತೆ ಇದೀಗ ಆ ಜಾಗದಲ್ಲಿ ಮತ್ತಷ್ಟು ನಿಧಿ ಇದೆ ಅನ್ನೋ ಮಾಹಿತಿಯಲ್ಲಿ ಅಲ್ಲಿರೋ ವೀರಭದ್ರೇಶ್ವರ ದೇಗುಲದ ಎದುರೇ ನಿಧಿ ಅಗೆಯೋ ಕಾರ್ಯ ನಡೆಯುತ್ತಿದೆ. ದೇಗುಲದ ಎದುರಿನ ಸ್ವಲ್ಪ ಜಾಗದಲ್ಲಿ ಈಗ ಮಣ್ಣನ್ನು ಅಗೆಯಲಾಗ್ತಿದೆ. ಕಳೆದ 2-3 ದಿನಗಳಿಂದ ಮಣ್ಣು ತೆಗೆಯುತ್ತಿದ್ದು ಅನೇಕ ಅಪರೂಪವಾದ ಕಲ್ಲುಗಳು ಪತ್ತೆಯಾಗಿವೆ. ಮೊನ್ನೆ ಹಾವೊಂದು ಪ್ರತ್ಯಕ್ಷವಾಗಿದೆ ಅಂತ ಅಲ್ಲಿನ ಜನರು ಹೇಳ್ತಿದ್ದಾರೆ. ಇದು ಶುಭ ಸಂಕೇತವೋ ಅಥವಾ ಅಶುಭವೋ ಗೊತ್ತಿಲ್ಲ, ಆದ್ರೆ ನಿಧಿಗಾಗಿ ಹುಡುಕಾಟ ಮಾತ್ರ ಮುಂದುವರೆದಿದೆ. ಹೀಗಿರುವಾಗ್ಲೇ ದಿಢೀರ್ ಅಂತ ಪ್ರತ್ಯಕ್ಷವಾದ ಕೇಸರಿ ಬಟ್ಟೆ ಹಾಕಿದ ಸ್ವಾಮೀಜಿಯೊಬ್ರು ಕೈಯಲ್ಲಿ ನಿಂಬೆಹಣ್ಣು ಇಟ್ಟುಕೊಂಡು ಸ್ಥಳವನ್ನೆಲ್ಲ ಪರಿಶೀಲಿಸಿದ್ದಾರೆ. ಆಮೇಲೆ ಬಂದು ಶಾಕಿಂಗ್ ವಿಚಾರ ಹೇಳಿದ್ದಾರೆ. ಈ ಜಾಗದಲ್ಲಿ 100 ಕೆಜಿಗೂ ಅಧಿಕ ಬಂಗಾರವಿದೆ, ಜೊತೆಗೆ ದೊಡ್ಡ ಬಂಗಾರದ ವಿಗ್ರಹ ಕೂಡ ಇದೆ ಎನ್ನುವ ಮೂಲಕ ಎಲ್ಲರಿಗೂ ಆಶ್ಚರ್ಯವಾಗುವ ರೀತಿ ಮಾತಾಡಿದ್ದು ಸ್ಥಳದಲ್ಲಿ ಮತ್ತಷ್ಟು ಕುತೂಹಲ ಎಬ್ಬಿಸಿದೆ.
ಇಲ್ಲಿ ಏನಪ್ಪ ಅಂದ್ರೆ ಒಂದು ಲೆಕ್ಕಕ್ಕೆ 1000 KG ಒಂದು ಬಂಗಾರದ ಮೂರ್ತಿ ಐತಿ ಇಲ್ಲಿ. ಇದೇ ಜಗದಾಗ ಒಂದು 100 KG ಬಂಗಾರದ ಮೂರ್ತಿ ಐತಿ ಇಲ್ಲಿ.
ಎಷ್ಟೈತ್ರಿ? ಹ್ಞೂ ಹ್ಞೂ.
ಅದು ಯಾರಿಗೆ ಐತಲ್ಲ ದಕ್ಕುದಿಲ್ಲ. ಆದ್ರೆ ಕಣ್ಣಿಗೆ ಕಂಡ್ರು ಐತಲ್ಲ, ಅದು ಮುಟ್ಟಿದ್ರೆ ಐತಲ್ಲ ಇಡೀ ಜಗತ್ತಿಗೆ ಐತಲ್ಲ 25 ವರ್ಷ ಮಳೆ ಆಗಂಗಿಲ್ಲ, ತಲೆಗಿಟ್ಕೋರಿ. ಅದಕ್ಕೆ ನಾ ಇಲ್ಲಿದ್ದ ಬಂದಿದ್ದೆ. ನಾ ಯಾರ ಮಗ? ಕಿತ್ತೂರು ರಾಣಿ ಚೆನ್ನಮ್ಮನ ಮಗ.
ಎಲ್ಲಿಂದ ಬಂದಿರಿ ನೀವು?
ನಾನು ಇಲ್ಲೇ ಗದಗ ಜಿಲ್ಲಾದಾಗ ಇರ್ತೀನಿ, ಇಲ್ಲೇ ನಾಗಸಮುದ್ರೊಳಗೆ.
ಯಾವೂರು? ಹಾಂ.
ಆದ್ರೆ ನಾನು 2000 ಐತಲ್ಲ 9ರಿಂದ ಊರು ಬಿಟ್ಟೆ. ಯಾವ ಊರಿಗೆ ಹೋದೆ? ಮೈಸೂರಿಗೆ ಹೋದೆ ನಾನು. ಮೈಸೂರು ಕಿತ್ತೂರು ರಾಣಿ ಚೆನ್ನಮ್ಮನ ಮಗ ನಾನು. ಇವತ್ತಿನ ದಿವಸ ಈ ಜಾಗದಾಗ ತೆಗೆದ್ರು ಅದನ್ನು ಮುಟ್ಟದ ತಕ್ಕದ್ದಲ್ಲ, ಅದನ್ನಲ್ಲೇ ಗದ್ದಿಗೆ ಮಾಡಿ ಕೈ ಬಿಡ್ಬೇಕು.
ಈಗ ಅಲ್ಲಿ ಕೈಯಾಗ ಏನೋ ಹಿಡಿದ್ರಲ್ಲ, ಏನದ?
ಅದು ಪತ್ರಿಕಾಯಿ.
ಪತ್ರಿಕಾಯಿ ಏನ್
ಹೌದು,
ಅದು ಏನ್
ಮಾಡ್ತದ?
ಅದರಲ್ಲಿದ್ದ ಎಲ್ಲ ತೋರ್ಸತ್ತಪ್ಪ ಅದು.
ತೋರ್ಸತ್ರಿ ಪತ್ರಿಕೆ?
ಪತ್ರಿಕಾಯಿಲಿಂದ ಏನೇನ್
ಹೌದು,
ನೀವು ಯಾವ ಆಧಾರದ ಮೇಲೆ ನೋಡ್ತೀರಿ ಅದನ್ನ?
ನೋಡಿದ್ರಿ ನೀವು ಪತ್ರಿಕಾಯಿಲಿಂದ?
ಅದು ಪರಮಾತ್ಮ ಅವತಾರ ಐತೆ ನನ್ನ ಕಡೆ.
ಯಾವ ತರ?
88,888 ಅವತಾರ ಪುರುಷ ಪರಮೇಶ್ವರ ಇಡೀ ಜಗತ್ತನ್ನು ಆಟ ಆಡ್ತಾನೆ. ಆದ್ರೆ ತಿಳ್ಕೊಳ್ಳೋದಾಗುದಿಲ್ಲ. ಅದು ಯಾವುದೋ ಲೆಕ್ಕದ ಇವತ್ತು ನೀವು ಐತಲ್ಲ ಏನಾದರೂ ಮಾಡ್ಬೋದು. ಅದ್ರ ಬಗ್ಗೆ ಐತಲ್ಲ ಇದೇ ಜಗದ ಐತಿ ನೋಡಪ್ಪ, ಏನಾರ ಮಾಡಿಕೊಡ್ರಿ.
ಏನೈತ್ರಿ ಈ ಜಾಗದೊಳಗ?
ಒಂದು ಬಂಗಾರ ಮೂರ್ತಿ ಐತಪ್ಪ ತಮ್ಮ.
ಹ್ಞೂ.
ಅದ್ರ ಸಲುವಾಗಿ ನಾ ಇಲ್ಲಿ ಬಂದಿದ್ದು.
ಅದರಿ ಈಗ ಅಲ್ಲ, ಹಂಗೇನ್ರ ಸಿಗದೆ ಹೋದ್ರ ಅಥವಾ ಸಿಕ್ಕ್ರ ಏನ್ ವಿಚಾರ ಅಂತ?
ಅದು ಅದಕ್ಕೆ ಏನಪ್ಪ ಅಂದ್ರೆ ಎತ್ತಕ್ಕೆ ಬರಂಗಿಲ್ಲಪ್ಪ, ಅದು ಇಲ್ಲೇ ಇರೋದು. ಅದು ಅದನ್ನ ಒಯ್ಯಕ್ಕೆ ಬರಂಗಿಲ್ಲ. ಯಾಕಪ್ಪ ಅಂದ್ರೆ ಲಕ್ಕುಂಡಿ ಲೆಕ್ಕ ಆಗ್ಬೇಕು, ಗದಗ ಗದ್ಗೆ ಆಗ್ಬೇಕು. ಈ ಜಗದಾಗ ಇದ್ದೈತಲ್ಲ ಎತ್ತಿದ 25 ವರ್ಷ ಹೊಟ್ಟ ಒಂದ್ ಹನಿ ತಟ್ಟ ನನಗಿಲ್ಲ ತಲೆಗಿಟ್ಕೋರಿ.
ಏನ್ ಅಲ್ಲ, ಏನ್ ಹೊರಗ್ ಬಂದ್ರ ಮಳಿ ಬರಂಗಿಲ್ಲ.
ಅಲ್ಲಿಗ 25 ವರ್ಷ ಮಳೆ ಆಗೋದಿಲ್ಲ ಅಂದ್ರೆ ಈಗ ಸರ್ಕಾರ ಮಾಡಕತ್ತೈತಿ.
ಮಾಡ್ರಿ ತಪ್ಪು ಏನೈತೆ ಅದಕ್ಕೆ?
ಹಾ.
ಅಲ್ಲ, ಅದರ ಈಗ ಈ ಉತ್ಖನನ ಮುಗಿಯೋರ್ಗು ಇಲ್ಲೇ ಇರ್ತಾರ ಹೆಂಗ್ ಮತ್ತೆ ಇಲ್ಲೇ ಇರ್ತಾರ?
ನಾ ಇಲ್ಲ, ನಾ ಇರಂಗಿಲ್ಲಪ್ಪ. ನಾನು ಕಟ್ಟಿರ್ತೀನಿ.
ಹ್ಮ್
ನಾನು 12 ಗಂಟೆ ತನಕ ಏನು ಮುಟ್ಟಂಗಿಲ್ಲ ನಾನು.
ಹ್ಮ್.
ಅದಕ್ಕೆ ಇಲ್ಲಿ ಜಾಗಕ್ಕೆ ಬಂದೀನಿ ನಾನು ಇವತ್ತು.
ಯಾವ ದೇವ್ರ ಆರಾಧಕರು ನೀವು?
ಅದು ಈಗೆಲ್ಲ ಪರ್ಮಿಷನ್ ತಗೊಂತ
ಯಾರು ನನ್ನಂತೆಲ್ಲ ಐತಲ್ಲ ಪರಮೇಶ್ವರನ ಅಂತೇಳಿ ಅನ್ನೋದು ನಂಬುದಿಲ್ಲ.
ಇದು ನೀವು ಯಾವ ದೇವ್ರ ಆರಾಧನೆ ಮಾಡ್ತೀರಿ? ಹಾ ಹಾ ಹಾ
ಈಗ ನಾವು ಒಂಟಿಗಲ್ಲಿ ತಿರುಗಿಂದ ತಿಳಿತಿಲ್ಲ, ಯಾರಿಗಾರು ತಿರುಗ್ತಾರ.
ಹಾ.
ಇನ್ನೂ ಒಂದು ಕೆಲಸ ಐತೆ ನಂದು, ಅದನ್ನ ಮಾಡಿ ತೋರಿಸ್ಬೋದು. ಒಂದು ತುಂಬಿದ ಕೊಡ ತಂಬರ್ರಿ, ಆದ್ರೆ ನೋಡ್ತೀನಿ, ಚೆಕ್ ಮಾಡ್ತೀನಿ.
ಅಂತ
ಅದು
ಅಲ್ಲ, ಈ ಒಂದು ಸ್ಥಳದಾಗ ಏನೇನ್ ಐತ್ರಿ ಸರ್ ನಿಮ್ ತಿಳ್ಬಿಟ್ಟು?
ತಗೊಂಡ್ರೆ ಇಲ್ಲೇ ಚೆಕ್ ಮಾಡ್ತಾರೆ.
ಈಗ ಜಗದ ಒಂದೈತಲ್ಲ ಮೂರ್ತಿ ಐತಿ. ಏನಪ್ಪ ಅಂದ್ರೆ ಈಶ್ವರನ ಮೂರ್ತಿ ಅಲ್ಪ ಅದು.
ಅದು ಯಾವ ಮೂರ್ತಿ ಅದ್ರ?
ಅದು ಏನಪ್ಪ ಅಂದ್ರೆ ಒಂದು ಶಿಲಾ ಅಂದ್ರೆ ಏನಪ್ಪ ಅಂದ್ರೆ ಬಂಗಾರದ್ದು ಅದು. ಅದ್ರ ಹಿಂದೆ ಹಾಕಿದಂಥ ಕೆಲಸ ಐತೆ ಅದು. ಅದನ್ನ ಯಾಕಪ್ಪ ಅಂದ್ರೆ ತಿಳ್ಕೊಳ್ಳೋದು ಯಾರಿಗೆ ಆಗೋದಿಲ್ಲ, ಬಂಗಾರದ್ದು ಅದು. ಒಬ್ಬೊಬ್ರ ಕಣ್ಣಿಗೆ ಚಿನ್ನನ ಕಾಣುತ್ತೆ. ನಾ ಈಗ ಅದನ್ನ ಈಗ ಇಲ್ಲಿ ಐತಲ್ಲ, ನಾನು ಐತೆ ನೀರು ಹೊಡೆದು ನೀರು ಸುರಿನಿ ಅಂದ್ರೆ ಐತಲ್ಲ, ನಿಮ್ಮ ಕಣ್ಣಿಗೆ ಪೂರ್ತಿ ತಳ ತಳ ಹೊಳಿತೈತಿ ತೆಗೆದ್ರು. ಅದು ನೀರು ಹಾಕಲಿಲ್ಲ, ಅದು ಕಣ್ಣಿಗೆ ಐತಲ್ಲ ಹಂಗೆ ಇರ್ತೈತಿ.
ಈಗ ಅಲ್ಲಿ ಉತ್ಖನನ ಮಾಡಕತ್ತಾರಲ್ರಿ?
ಯಾವ ಊರ ಅಜ್ಜಾರ?
ಅಲ್ಲ, ಈಗ ಉತ್ಖನನ ಮಾಡಕತ್ತಾರಲ್ಲ, ಅಲ್ಲಿ ಏನಾದ್ರು ಐತೆ?
ನಮ್ಮದು ಇಲ್ಲ, ಆ ಕಡೆ ಇಲ್ಲ, ಇಲ್ಲಿ ಐತೆ ಅದು.
ಅಲ್ಲಿ ಏನ್ ಸಿಗ್ಬೋದ್ರಿ ಉತ್ಖನನ ಮಾಡತ್ತಾರಲ್ಲ ಅಲ್ಲಿ?
ಇಲ್ಲಿ ಅದು ಮೂರ್ತಿ ಅದು ಯಾವ ಯಾವ ಮೂರ್ತಿ ಇದೆ ರೀ ಅದು?
ಏನು ನೋಡಪ್ಪ ಹೇಳ, ಯಾವಪ್ಪ ಯಾವ್ದಿದ ಇದು?
ಮೂರ್ತಿ ಯಾವ್ದದು?
ಏನಪ್ಪ ಒಂದು ದೇವಿ ಅವತಾರದ ಮೂರ್ತಿ ಇದು,
ಹಾಂ, ಯಾವ ದೇವಿ?
ಚಾಮುಂಡೇಶ್ವರಿ.
ಹಾಂ,
ಅಲ್ರಿ, ಈಗ ಉತ್ಖನನ ಮಾಡಾಕತ್ತಾರಲ್ಲ, ಅಲ್ಲಿ ಏನ್ರಿ ಸಿಗ್ತೈತನ?
ಅಲ್ಲಿ ಏನಿಲ್ಲ, ಸುಮ್ಮನೆ ನೀವು ಅದನ್ನ ಚೆಕ್ ಮಾಡಿದ್ರಿ.
ಮತ್ ಏನ್ ಮಾಡತ್ತಾರ ಅವ್ರು?
ಯಾರು ಹೇಳಿದ್ರು ನಿಮ್ಗೆ ಅಲ್ಲಿ ತೆಗಿ ಅಂತ ಅಂದು?
ಹಾ ಹಾ ಹೌದು.
ತೆಗಿ ಅಂತ ಯಾರು ಹೇಳಿದ್ರು? ಈಗ ಅದಕ್ಕೆ ನಾನು ಇದನ್ನೈತಲ್ಲ ಪೇಪರ್ ನೋಡಿದೆ, ಹೇಗೆ ಇಂತಲ್ಲೇ ಅಂತ ಪೇಪರ್ ಮೈತಲ್ಲ, ಸುಮ್ಮನೆ ಖಾಲಿ ಪಟ್ಟಿಗೆ ರೊಕ್ಕ ಹಾಳು ಮಾಡೋದು ಬೇಡ ಅಂತ ಇಲ್ಲಿ ಐತೆ ಐತಿ ನೋಡಪ್ಪ.
ಇಲ್ಲಿ ಎಷ್ಟು ಆಳಾಡು ಅಗದ್ರ ಸಿಗುತ್ತದ?
ಅಲ್ಲ, ಅಲ್ಲೇ
ಏ ದೂರ ಇಲ್ಪ, ಇದು 10 ಫೂಟ್ ಐತಿ.
10 ಫೂಟ್.
ಅಲ್ರಿ, ಅಲ್ಲಿ ಏನಾದ್ರು ಶಿಲಾಶಾಸನಗಳು ಸಿಗ್ಬೋದು.
ಏನಿಲ್ಲ ಅಲ್ಲಿ ಎಲ್ಲ.
ಜೊತೆಗೆ ಅಲ್ಲಿಂದ ಅಲ್ಲಿ ವೀರಭದ್ರೇಶ್ವರ ದೇವಸ್ಥಾನದಿಂದ ಅಲ್ರಿ ಸಿದ್ದರಕೊಳ್ಳೋವರೆಗೂ ಸಂಪರ್ಕ ಕಲ್ಪಿಸುವಂತ ಒಂದು ಕನೆಕ್ಟಿವಿಟಿ ಇತ್ತು ಅನ್ನೋ.
ಇನ್ನೂ ನಿಮಗೆ ಹೇಳ್ತೀನಲ್ಲ ನಾನು, ಇರಲಿ ಇನ್ನೂ ಅಲ್ಲ, ಇನ್ನೂ ಒಮ್ಮೆ ಐತಲ್ಲ ನಿಮ್ಗೆ ಐತಲ್ಲ, ಇನ್ನೂ ಒಂದು ಸಾಮಾನು ಐತೆ ನನ್ನ ಕಡೆ, ಇನ್ನೊಮ್ಮೆ ಚೆಕ್ ಮಾಡ್ತೀನಿ.
ಹಾ ನೋಡ್ರಿ, ತೋರ್ಸ.
ಆದ್ರೆ ಇನ್ನೊಮ್ಮೆ ಚೆಕ್ ಮಾಡ್ತೀನಿ. ಇದು ಗಜಲಿಂಬಿ ಇದು.
ಈ ಕಡೆ ಹೊಡ್ರಿ ಅಜರ.
ಇಲ್ಲ ಇಲ್ಲ, ಅದು ಅಲ್ಲ ಹೊಳತೀನಿ ನಾನು, ನಿಂತು ತಿರುಗ್ತೀನಿ ಒಂದು ಸ್ವಲ್ಪ ಹಿಂದೆ ಸರಿ, ಹಿಂದಕ್ಕೆ ನಿಂತು ಚೆಕ್ ಮಾಡ್ತೀನಿ.
ಚೆಕ್ ಮಾಡ್ತಾರೆ, ತೆಗೆದು ಬಿಡ್ರಿ. ಹಾ ಹಾ, ತೆಗೀರಿ ತೆಗೀರಿ. ಅಲ್ರಿ, ಚೆಕ್ ಮಾಡ್ತಾರ ಅವ್ರ.
ನೀನು ಯಾವ ಜಾಗದಾಗ ಐತಲ್ಲ ಏನ್ರ ಇದ್ರ ಐತಲ್ಲ ನೋಡ್ತೀನಿ ನಾನು.
ಚೆಕ್ ಮಾಡ್ರಿ ಹಾಗಾದ್ರೆ.
ಇದರ್ಲಿಂದ ಐತಲ್ಲ ಎಲ್ಲ ಪ್ರಯೋಗ ಇರ್ತೈತಿ.
ಏನ್ರಿ ಅದ?
ಇದು ಗಜಲಿಂಬಿ, ಇದು ಗಜಲಿಂಬಿ. ಮಹೇಶ್ವರ ಬ್ರಹ್ಮ ಅಂದ್ರ ಪರಮೇಶ್ವರ, ವಿಷ್ಣು ಅಂದ್ರ ಶರೀಫ್ ಸಾಬ, ಮಹೇಶ್ವರ ಅಂದ್ರೆ ಮೈಸೂರು ಅಣ್ಣಪ್ಪ ತಲೆಗಿಟ್ಕೋರಿ.
ಹ್ಞೂ ರೀ, ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ.
ಇಡೀ ರಾಷ್ಟ್ರನ ಆಟ ಆಡಿಸ್ಲಿಲ್ಲ ಇವ್ ನಿಜವಾಗ್ಲಿ ಶರತ್ ಕುಮಾರನ ಅಲ್ಲ ಅಂತ ತಲೆಗೆ.
ಈ ಶರತ್ ಕುಮಾರ್ ಅದ್ರನ?
ಒಟ್ಟ 88,888 ಅವತಾರ ಪುರುಷ ಇಡೀ ಜಗತ್ತಿನ ದೇವ್ರು ನನ್ನ ಕಡೆ ಅದಾವ. ಕಂಡು ಹಿಡಿಯಾರ ಯಾರು?
ಈಗ ನಿಜವಾದ ನಿಮ್ಮ ಹೆಸರು ಏನು?
ಎಸ್ ಸಿ ಹಿರೇಮಠ ಅಂದ್ರೆ ಶಿವಯ್ಯ ದಾರಿ.
ಎಲ್ಲಿಯವ್ರು ನೀವು?
ಅಲ್ಲ, ಬಟ್ ಸೇಕಾಗತ್ತವ ಹಿಂಗೆ ಮ್ಯಾಲ್ ಮಾಡತ್ತೀರಿ, ಅದಕ್ಕೆ ಹಿಂಗೆ ವಾಪಸ್ ಉಲ್ಟಾ ಬರತೈತಿ.
ಅದೇ ಇಲ್ಲ ನೀವು ಅದ್ರ ಬಗ್ಗೆ ಐತಲ್ಲ ನನ್ನ ಕೈಯಾಗ ಐತಲ್ಲ, 3 ಮಂದಿ ಪರಮಾತ್ಮಗಳದಾರ. ಈ ಕೈಯಾಗ ಇಟ್ಕೋ ಇಲ್ಲಿ ಐತಲ್ಲ ತಪ್ಪು ನೀವು ಐತಲ್ಲ ಈ ಎಲ್ಲಿ ಇಲ್ಲ ಇಲ್ಲ ಅದೈತಲ್ಲ ನನ್ನ ಅಂತಲೇ ಐತಲ್ಲ ಪರಮಾತ್ಮ ಅವತಾರ ಐತಪ್ಪ, ಸೀದಾ ಹಿಡ್ಕೊಂತ ಅನ್ನಕ್ಕೆ ಹೋಗ್ಬಿಡ ಅದ್ರ ಬಗ್ಗೆ.
ಹಾಂ ರೀ. ಅಲ್ಲ, ಬಟ್ ಎಬ್ಸಕತ್ರಿ ಹೇಳ್ತದ, ಸೀದಾ ಹಿಡ್ಕೊಡ್ರಿ, ಅದೇ ಕೇಳತ್ತ. ಹಾಂ
ಈಗ ಏನೈತಲ್ಲ ಇದ್ರ ಬಗ್ಗೆ ಐತಲ್ಲ, ಬೇಕಾದ್ ನೀವು ಆಟ ಆಡ್ಬೋದು. ಇದು ಇನ್ನೂ ಐತಲ್ಲ, ಇದು ಸಣ್ಣದು ತುಂಬಿದ ಕೊಡ ತಂಬರ್ರಿ.
ಹಾಂ.
ಇದನ್ ಮ್ಯಾಗ ಒಂಟಿಗಲ್ಲಿ ನಿಂತು ನೀರು ಹಾಕಿ ಎಲೆ ರೂಪ ತಿರುಗಿ ಹೇಳತ್ ನೋಡಿದ್ರಿ.
ಒಂದವ ಎರಡು ಅದ್ರ.
ಎರಡು ಅದಾವ್ರಿ. ಇನ್ನೊಂದು ಗಾಡ್ಯಾಗ ಐತ್ರಿ, ಇನ್ನೊಂದು ಚಾರ್ಜ್ ಹಾಕಿ.
ಯಾವ ಮಠದಾರ ಅಜ್ಜಾರ?
ಚಾರ್ಜ್ ಹಾಕಿ ತಂದು ಬಿಡ್ರಿ.
ಸರ, ಬ್ಯಾಕ್ ಪ್ಯಾಕ್ ಆನ್ ಮಾಡ್ಬರ್ರಿ ನಮ್ದು. ಸರ, ಬ್ಯಾಕ್ ಪ್ಯಾಕ್ ಆನ್ ಮಾಡ್ಬರ್ರಿ.
ಬರ್ರಿ ಒಟ್ಟು. ಯಜ್ಜ, ಹಿಂದೆ ಬರ್ರಿ, ಎಲ್ಲಾರು ಬರ್ರಿ ಹಿಂದಕ್ಕೆ, ಹಿಂದಕ್ಕೆ ಬರ್ರಿ, ಎಲ್ಲಾರು ಹಿಂದಕ್ಕೆ ಬರ್ರಿ.
ಏನಂತ್ರಿ? ಏ ಲೈವ್ ಕಿಟ್ ಕೇಳಾಕತ್ತಾರ, ಏನಂತ ಹೇಳೋದು?
ಯಜ್ಜ.
ಆನ್ ಮಾಡ್ಲಿ.
ಯಪ್ಪ, ಕೇಳತ್ತಾರ, ನಾನು ನೋಡಿಲ್ಲ.
ಏನೋ ಸ್ವಲ್ಪ ಮುಂದೆ ಹೋಗ್ತೇನೆ ನೋಡು.
ಇಲ್ಲ ಇಲ್ಲ.
ಎಲ್ಲಾರು ಒಬ್ರು ಮಾಡಕತ್ತಾರ.
ಅಣ್ಣ, ತಡಿ ತಡಿ.
ಕೈಲಿ ಎಬ್ಬಿಸ್ತಾನ ನೋಡ, ಕೈಲಿ ಎಬ್ಬಿಸ್ತಾನ.
ಕ್ಯಾಮ್ರಾ ಎಲ್ಲೈತಿ?
ಆಲೂಗಡ್ಡೆ ಏನದ?
ಜೂಮ್ ಹಾಕ್ ನೀನು.
ಏ ಪ್ರಕಾಶನ.
ಇಲ್ಲಿ ಇವತ್ತು ಬಿಟ್ಟು ಬಿಡೋದು ಅಷ್ಟೇ. ಡಾಕ್ಯುಮೆಂಟೇಶನ್ ಮಾಡಿ ಕೈ ಬಿಡೋದು.
ಅಷ್ಟೇ, ನಾಳೆಗೆ ಏನ್ರಿ ಅದ?
ನಾಳೆಗೆ ರೀ.
ನಾಳೆಗೆ.
ನಾಳೆಗೆ ರೀ.
ಮಂಜು ಬಾ.
ಏ ಇಲ್ರಿ, ಜೇಂಟ್ ಇದು ಇಲ್ಲಿ ಮೇಲೆ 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 ಇದೆ.
ಕ್ಯಾಮ್ರಾ.